ನಮಸ್ಕಾರ ಸ್ನೇಹಿತರೆ, ನಾನು ನಿಮಗೆ ಈ ವಿಡಿಯೋದಲ್ಲಿ ಪಾನ್ ಕಾರ್ಡ್ ಕಳೆದೋಗಿದ್ರೆ ಹೇಗೆ ಆ ಪಾನ್ ಕಾರ್ಡ್ ನಂಬರ್ನ ತೊಗೊಳೋದಂತ ತೋರಿಸ್ತೀನಿ. ಮೊದಲನಿಗೆ ನೀವು ರೂರಲ್ ಸೇವಾ ಸರ್ವಿಸ್ಗೆ ಇಲ್ಲಿ ಲಾಗಿನ್ ಆಗಬೇಕಾಗುತ್ತೆ. ಆ್ಯಂಡ್ ಇದಕ್ಕೆ ನಿಮ್ಮ ಒಂದು ಲಾಗಿನ್ ಐಡಿ ಮತ್ತು ಪಾಸ್ವರ್ಡ್ ಬೇಕಾಗುತ್ತೆ, ಓಕೆನಾ? ನೀವು ರಿಜಿಸ್ಟರ್ ಮಾಡಿಕೊಂಡ್ರೆ ನಿಮ್ಮ ಒಂದು ಲಾಗಿನ್ ಐಡಿ ಮತ್ತು ಪಾಸ್ವರ್ಡ್ ಬರುತ್ತೆ. ಅದಾಕಿ ಲಾಗಿನ್ ಅಂತೇಳಿ ಇಲ್ಲಿ ಕ್ಲಿಕ್ ಮಾಡಿ. ಒನ್ಸ್ ನೀವು ಕ್ಲಿಕ್ ಮಾಡ್ತು ಅಂದರೆ ರೂರಲ್ ಸರ್ವೀಸಸ್ಸು ಫುಲ್ ವೆಬ್ ಪೇಜೇ ಓಪನ್ ಆಗುತ್ತೆ. ಈ ಪೇಜ್ ಓಪನ್ ಆದಮೇಲೆ ನೀವು ಇಲ್ಲಿ ನೋಡ್ಬೋದು, ಇಲ್ಲಿ ಬೇರೆ ತುಂಬ ಸರ್ವೀಸಸ್ ಇದ್ದಾವೆ. ಬಟ್ ನಾನು ಇದರಲ್ಲಿ ನಿಮ್ಮದು ಪಾನ್ ಕಾರ್ಡ್ ನಂಬರ್ ಕಳೆದೋಗಿತ್ತು, ನಿಮ್ಮ ಹತ್ರ ನಂಬರ್ ಇಲ್ಲ ಅಂದರೆ ಮಾತ್ರ ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ಇಲ್ಲಿ ಪಾನ್ ಕಾರ್ಡ್ ಅಂತೇಳಿ ಕ್ಲಿಕ್ ಮಾಡಬೇಕಾಗುತ್ತೆ. ಅದಕ್ಕಿಂತ ಮೊದಲು ನೀವು ಇದಕ್ಕೆ ವ್ಯಾಲೆಟ್ ರೀಚಾರ್ಜ್, ಇದಕ್ಕೆ 120 ರುಪೀಸ್ನ ನೀವು ರೀಚಾರ್ಜ್ ಮಾಡ್ಕೋಬೇಕು. ಒಂದು ಪ್ಯಾನ್ ಕಾರ್ಡನ್ನ ನೀವು ಕಳೆದೋಗಿದ್ದು ಅಥವಾ ನಿಮ್ಮ ಹತ್ರ ನಂಬರ್ ಇಲ್ಲ ಅಂತಂದರೆ ಅದನ್ನು ನಿಮಗೆ ಜಸ್ಟ್ ನಂಬರ್ನ ಫೈಂಡ್ ಮಾಡಲಿಕ್ಕೆ ನಿಮಗೆ 120 ರುಪೀಸ್ ಚಾರ್ಜ್ ಆಗುತ್ತೆ. ಇದು ಏನಂತಂದರೆ ನೀವು ಆಧಾರ್ ಕಾರ್ಡ್ ಸಾರಿ ಪ್ಯಾನ್ ಕಾರ್ಡಲ್ಲಿ ಕಳೆದೋಗಿರೋ ನಂಬರ್ನ ಕಂಡುಹಿಡಿಬೇಕಂದ್ರೆ ಆಧಾರ್ ಕಾರ್ಡ್ ಕೊಟ್ಟು ಮಾಡಿಸಿದ್ರೆ ಮಾತ್ರ ನಿಮಗೆ ಆ ಒಂದು Pan number ಸಿಗುತ್ತೆ. ನಾನು ಮತ್ತೆ ಹೇಳ್ತಾ ಇದ್ದೀನಿ, ನೀವು ಪಾನ್ ಕಾರ್ಡ್ ಮಾಡಿಸೋ ಟೈಮಲ್ಲಿ ನಿಮ್ಮ ಒಂದು ಆಧಾರ್ ಕಾರ್ಡ್ ಕೊಟ್ಟು, ಅಂದರೆ ಈ ಒಂದು 2010, 11ರ ಮೇಲೆ ಯಾರಾದರೆ ಪಾನ್ ಕಾರ್ಡ್ ಮಾಡಿದಾರೋ ಅವರ ಒಂದು ಪಾನ್ ಕಾರ್ಡ್ ಮಾತ್ರನೇ ನಾವು ಕಂಡುಹಿಡಿಬೋದು. Because 2009 ಆ ಟೈಮಲ್ಲೆಲ್ಲ ಮಾಡಿದಾಗ ಪ್ಯಾನ್ ಕಾರ್ಡ್ಗೆ ಆಧಾರ್ ಕಾರ್ಡ್ ಇನ್ನೂ ಲಿಂಕ್ ಆಗಿರಲಿಲ್ಲ, ಓಕೆನಾ? ಹಾಗಾಗಿ ಇನ್ ಕೇಸ್ ಈಗಲೂ ಯಾರಾದರೂ ಆಧಾರ್ ಕಾರ್ಡ್ಗೆ ಪಾನ್ ಕಾರ್ಡ್ ಲಿಂಕ್ ಮಾಡಿದ್ದಾರಾ ಅಂತಂದರೂ ಕೂಡ ಅವರ ಒಂದು ಪಾನ್ ಕಾರ್ಡ್ ಕಳೆದೋಯ್ತು, ಮಿಸ್ಸಾಗಿ ಎಲ್ಲೋ ಹೊರ್ಟೋಯ್ತು, ಎಲ್ಲನ ಫುಲ್ಲು ಡೀಟೇಲ್ಸೇ ಇಲ್ಲ ನನ್ನ ಹತ್ರ ಅಂದವರು ಈ ಥರ ರೂರಲ್ ಸೇವಾ ಸರ್ವೀಸಲ್ಲಿ ನಿಮ್ಮ ಒಂದು ಪಾನ್ ಕಾರ್ಡ್ ನಂಬರ್ನ ನೀವು ಈಸಿಯಾಗಿ ಫೈಂಡ್ ಮಾಡ್ಬೋದು. ನೋಡಿ, ಇಲ್ಲಿ ನಾನು ಈ ಒಂದು ರೂರಲ್ ಸರ್ವಿಸ್ಗೆ 120 ರುಪೀಸ್ನ ನಾನು ಇಲ್ಲಿ ರೀಚಾರ್ಜ್ ಮಾಡ್ತಾಯಿದ್ದೀನಿ. ಯಾಕೆಂದರೆ ಒಂದು ಪ್ಯಾನ್ ನಂಬರ್ಗೆ 120 ರುಪೀಸ್ ಚಾರ್ಜ್ ಆಗುತ್ತೆ. ಓಕೆ, ನನ್ನ ವ್ಯಾಲೆಟಲ್ಲಿ ಈಗ 120 ರುಪೀಸ್ ಬಂತು. ಸೊ ನೆಕ್ಸ್ಟ್ ನಾನು ಏನು ಮಾಡ್ತೀನಿ ಅಂತಂದರೆ ಈ ಒಂದು ಪ್ಯಾನ್ ಕಾರ್ಡನ್ನ ಕಂಡುಹಿಡಬೇಕಂದ್ರೆ ಇಲ್ಲಿ ಪ್ಯಾನ್ ಕಾರ್ಡ್ಸ್ ಅಂದರೆ ಕಳೆದು ಹೋದ ಪ್ಯಾನ್ ಅಂತ ಇದೆಯಲ್ಲ, ಅಲ್ಲಿ ಹೋಗ್ಬಿಟ್ಟು ಕಳೆದು ಹೋದ ಪ್ಯಾನ್ ಅಂತ ಹೇಳ್ಬಿಟ್ಟು ನೀವು ಸರ್ಚ್ ಮಾಡಬೇಕಾಗುತ್ತೆ. ಇದು ಆಲ್ ಓವರ್ ಇಂಡಿಯಾದಲ್ಲಿ ಯಾರ್ದಾದ್ರೂ ಸರಿ ಹುಡುಕ್ಬೋದು, ಓಕೆನಾ? ಯಾವುದೇ ಒಂದು ಸ್ಟೇಟ್ ಅಂತ ಏನಿಲ್ಲ, ಎಲ್ಲ ಸ್ಟೇಟಲ್ಲೂ ಹುಡುಕ್ಬೋದು. ಇಲ್ಲಿ ಬಂದ್ಬಿಟ್ಟು ಅಪ್ಲಿಕೆಂಟ್ ನೇಮು, ಅವರ ಒಂದು ನೇಮ್ ಆ್ಯಸ್ ಪರ್ ಆಧಾರ್ನೇ ಎಂಟರ್ ಮಾಡಿ. Because PAN ಕಾರ್ಡಲ್ಲಿ ಆಧಾರ್ನ ಲಿಂಕ್ ಆಗಿರೋದ್ರಿಂದ ಆಧಾರಲ್ಲಿರೋ ರೀತಿಯಲ್ಲೇ ನಿಮ್ಮ ಒಂದು ಡೀಟೇಲ್ಸ್ನ ಎಂಟರ್ ಮಾಡಬೇಕು. ಸೊ ಅವರ ಒಂದು ನೇಮು, ಕೆಳಗಡೆ ಅವರ ಒಂದು ನಂಬರ್, ಆಧಾರ್ ನಂಬರ್, ಯಾವ ಒಂದು ಆಧಾರ್ ನಂಬರ್ ಇರುತ್ತೋ ಅವರ ಒಂದು ಆಧಾರ್ ನಂಬರ್ನ ಎಂಟರ್ ಮಾಡಬೇಕು. ಆ್ಯಂಡ್ ಅದನ್ನೇ ರೀ ಎಂಟರ್ ಆಧಾರ್ ನಂಬರ್ ಅಂತ ಕೇಳ್ತಾ ಇದ್ದಾರೆ, ಓಕೆನಾ? ನೋಡಿ, ಇದಕ್ಕೆ ಸರ್ವಿಸ್ ಚಾರ್ಜ್ ಬಂದ್ಬಿಟ್ಟು 120 ರುಪೀಸ್ ಚಾರ್ಜ್ ಆಗುತ್ತೆ. ನಾನು ಮೊದಲನೇ ಹೇಳ್ದಂಗೆ ಓನ್ಲಿ ಆಧಾರ್ ನಂಬರ್ ಮಾತ್ರ ಸಿಗುತ್ತೆ ಇದರಿಂದ, ಓಕೆನಾ? ಓಕೆ ಅಂತ ಕ್ಲಿಕ್ ಮಾಡಿದ್ರೆ ಈ ಒಂದು ಅಪ್ಲಿಕೇಶನ್ನು ಸಬ್ಮಿಟ್ ಆಗುತ್ತೆ. ಓಕೆ, ಒನ್ಸ್ ಇದು ಸಬ್ಮಿಟ್ ಆಯಿತು ಅಂತಂದರೆ ಇದು ನಿಮ್ಮೊಂದು ಪೆಂಡಿಂಗಲ್ಲಿ ತೋರಿಸ್ತಾ ಇರ್ತೈತೆ. ನೋಡ್ಬೋದು, ಇಲ್ಲಿ ಕೆಳಗಡೆ ತೋರಿಸಿರುವಂಥ ಪೆಂಡಿಂಗ್ ಅಥವಾ ರಿಜೆಕ್ಟ್ ಅಂತ ಹೇಳಿದ್ರೆ ಪೆಂಡಿಂಗಲ್ಲಿ ಹೋಯಿತು ಅಂತಂದರೆ ನೋಡಿ, ಇದಿನ್ನು ಪೆಂಡಿಂಗ್ ಅಂತೇಳಿ ತೋರಿಸ್ತಾ ಇದೆ. ಇದು ಆಫ್ಟರ್ 1 ಅವರು ಆದಮೇಲೆ ತೋರಿಸುತ್ತೆ. ನಿಮ್ಮ ಒಂದು ಪ್ಯಾನ್ ನಂಬರ್ನ ನೀವು ಫೈಂಡ್ ಮಾಡ್ಬೋದಾಗುತ್ತೆ ಇಲ್ಲಿ. ಇಷ್ಟೇ ಸ್ನೇಹಿತರೆ, ತುಂಬ ಈಸಿಯಾಗಿ ಒಂದು ಕಳೆದೋಗಿರೋಂಥ ಪ್ಯಾನ್ ನಂಬರ್ನ ಹುಡ್ಕೋ ತಿಳ್ಕೊಂಡಿದ್ದೀರಾ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಇಲ್ಲಾಂದರೆ ಅನ್ಲೈಕ್ ಮಾಡಿ. Thank you, thank you so much.